ಇದೆ ಅಂತ ಸರ್ ಒಂದು ಆರೋಪ ಇದೆ. ಬೆಳಗಾವಿ ಸುತ್ತಮುತ್ತ ಬೆಳಗಾವಿ ಸುತ್ತಮುತ್ತ ಜೂಜು ಅಡ್ಡೆಗಳು ಗ್ರಾಮೀಣ ಅಂದ್ರೆ ರೌಂಡ್ಸ್.
ಇಲ್ಲ, ಈಗ ಹಾಂ ಹಾಂ ಗ್ರಾಮೀಣ ಏರಿಯಾ ಮೊನ್ನೆ ಕೂಡ ಒಂದು ರೇಟ್ ಆಗಿದೆ. ನನಗೆ ಪಬ್ಲಿಕ್ ಕಡೆಯಿಂದ ಮಾಹಿತಿ ಬಂದಿದೆ. ಆ ಟೈಮ್ದಲ್ಲಿ I think around some ಎಷ್ಟು fifty eight fifty nine thousand cash seize ಆಗಿದೆ. ಮತ್ತು ಮೊನ್ನೆ ಕೂಡ ಒಂದು ಪ್ರಾಜೆಕ್ಟ್, ಅದು ಪಬ್ಲಿಕ್ ಹೀರೋ ಪ್ರಾಜೆಕ್ಟ್ ಅಂತ ಇಲ್ಲಿ ಬೆಲ್ಗಾಮ್ ಸಿಟಿದಲ್ಲಿ ಇನಿಷಿಯೇಟ್ ಮಾಡಿದ್ದೀನಿ. ಅದರಲ್ಲಿ ಪಬ್ಲಿಕ್ ಕಡೆಯಿಂದ ನಮಗೆ ಯಾವುದು ಮಾಹಿತಿ ಬಂದರೆ, ಯಾವುದು ವಿಷಯ ಇರಲಿ, ಅದು ಸಸ್ಪಿಷಿಯಸ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ರೌಡಿಸಮ್ ಇರ್ಬೋದು ಅಥವಾ ಈ ಥರ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಗಾಂಜಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಅವ್ರ ಕಡೆಯಿಂದ ನಮಗೆ ಮಾಹಿತಿ ಬಂದರೆ ನಾವು ಆ್ಯಕ್ಷನ್ ನಾವು ತಗೊಳ್ತೀವಿ.
ಅಲ್ಲ ಸರ್, ಜನ ಮಾಹಿತಿ ಕೊಡೋದಕ್ಕಿಂತ ನೀವು ಹೋಗಿ ತನಿಖೆ ಅವ್ರನ್ನ ವಿಚಾರಣೆ ಮಾಡ್ಬೇಕು.
ನಾವು ಮಾಡ್ತಾ ಇದ್ವಿ, ಸಿ ನಾವು ಮಾಡ್ತೀವಿ, ಅದು ನಮ್ಮ ಮುಖ್ಯ ಜವಾಬ್ದಾರಿ ಇದೆ, ಜವಾಬ್ದಾರಿ ನಮ್ಮದು ಇದೆ ನಾವು ಇದು ಎಲ್ಲ ಮಾಡಲಿಕ್ಕೆ. ಆದ್ರೂ ಪಬ್ಲಿಕ್ ಕಡೆಯಿಂದ ನಮಗೆ ಮಾಹಿತಿ ಬಂದರೆ ಇಲ್ ಬಿ ಬೆಟರ್ ಅಲ್ಲ, ಬೆಟರ್. ನಮ್ಮ ಕಡೆಯಿಂದ ನಾವು ಅಷ್ಟು ಮಾಡ್ಬೋದು. ಪಬ್ಲಿಕ್ ಜೊತೆಗೆ ನಾವು ಕೋಪ್ರೇಟ್ ಮಾಡಿದರೆ it comes this much. ಮತ್ತು ನಿಮಗೆ ಗೊತ್ತಿರಬಹುದು, ನಾವು it is the main stress is on citizen friendly policing, public friendly policing. So ಇದರಲ್ಲಿ ಬರೀ ಮಾಹಿತಿ ಕೊಡಿ ನಮಗೆ ಆ ಥರ ಏನೂ ಇಲ್ಲ, ಆದರೆ ಪಬ್ಲಿಕ್ ಜೊತೆಗೆ ಅದು ರಿಲೇ ರಿಲೇಷನ್ಶಿಪ್ ಅದು ಚೆನ್ನಾಗೇ ಇರಬೇಕು ಅಂತ ಅದು ಕೂಡ ಒಂದು ಉದ್ದೇಶ ಇದೆ.
ಸರ್, ಇದು ಮಾರಿಹಾಳದಲ್ಲಿ ಮೊನ್ನೆ ಮರ್ಡರ್ ಆಯ್ತಲ್ಲ, ಆ ಕೇಸಲ್ಲಿ ಮತ್ತೆ ಯಾರಾದರೂ ಅರೆಸ್ಟ್ ಆಗಿದ್ದಾರೆ?
ಯಾವುದು ಅದು ಹೊಲ ಹೊಲದಲ್ಲಿ ಬಾಡಿ.
ಇಲ್ಲಿಗಲ್ ಅವರು ರಾಮತೀರ್ಥ ನಗರದಲ್ಲಿ ಮನೆಯಲ್ಲಿ ಆಯ್ತಲ್ಲ.